Zombie Apocalypse.
Hello guys, welcome back, new video. So ಇವತ್ತು ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂತ ಹೇಳಿದರೆ, ಬೆಳಿಗ್ಗೆ ಎದ್ದುಬಿಟ್ಟು ಡೀಸೆಲ್ ಹಾಕೋಣ ಅಂತೇಳಿ ಪೆಟ್ರೋಲ್ ಬಂಕಿಗೆ ಬಂದರೆ 92 ರೂಪಾಯಿ ಆಗಿದೆ ಗೈಸ್ ಡೀಸೆಲ್ ರೇಟ್. ಸೊ ನಿನ್ನೆ ರಾತ್ರಿಯಿಂದನೇ ಜಾಸ್ತಿ ಆಗಿದೆ ಅಂತೆ. ಪೆಟ್ರೋಲ್ ಬಂದ್ಬಿಟ್ಟು 104 ರೂಪಾಯಿ ಆಗಿದೆ. ಇನ್ನು ಕೂರ್ಗಲ್ಲೆಲ್ಲ ಲೋಕಲ್ ಸೈಟ್ ಸೀನ್ ಮಾಡಬೇಕಂದ್ರೆ ನಾವು ಮೊದಲು ತಗೊಳ್ತಿದ್ದು 2,500 ತಗೊಳ್ತಿದ್ದು. ಇನ್ನು ಮುಂದೆ 3,000 ರೂಪಾಯಿ ಬೇಕಾಗುತ್ತೆ. ಯಾಕೆಂದರೆ ನಾರ್ಮಲ್ಗಿಂತ ಡೀಸೆಲ್ ಎಕ್ಸ್ಪೆನ್ಸಿವ್ ಜಾಸ್ತಿ ಹೋಗುತ್ತೆ. ಸೊ ಅದರಿಂದ 3,000 ರೂಪಾಯಿ ಬಿಲ್ ಆಗುತ್ತೆ. ಪರ್ ಕಿಲೋಮೀಟ್ರಿಗೆ ಬಂದು ಚಿಕ್ಕ ಗಾಡಿಗೆ ಸೆಡಾನಿಗೆ ಬಂದು 92 ರೂಪಾಯಿ ಇದೆ. ಇದನ್ನು ಲೆಕ್ಕ ಹಾಕಿದರೆ ಒಂದು 15 ರೂಪಾಯಿ ಬೇಕು. 15 ರೂಪಾಯಿ ಇದಕ್ಕೆ ಸೆಡಾನಿಗೆ ಬೇಕಾಗುತ್ತೆ. ಇನೋವಾಕ್ಕೆಲ್ಲ 20 ರೂಪಾಯಿ ಬೇಕಾಗುತ್ತೆ. ಇನೋವಾ ಕ್ರಿಸ್ಟಲ್ 25 ರೂಪಾಯಿ ಬೇಕಾಗುತ್ತೆ. ಏನು ಮಾಡಲಿಕ್ಕಾಗಲ್ಲ, ನಾವು ಮಾಡೋದಲ್ಲ, ಸರ್ಕಾರ ಮಾಡುವಂಥ ಫಜೀತಿಯಿಂದ ನಾವು ಈ ಥರ ರೇಟ್ ಮಾಡಬೇಕಾಗುತ್ತೆ. ಯಾಕೆಂದರೆ ನಮಗೂ ಏನಾದರೂ ಉಳಿಬೇಕು. ನಮಗೂ ಉಳಿಯೋದಿದ್ರೆ ಮತ್ತು ನಾವು ಗಾಡಿ ಓಡಿಸಿ ಏನು ಪ್ರಯೋಜನ ಇಲ್ಲ. ಈ ಎಡಲಿ ಬೇರೆ ಒಂದ್ಸಲ 3.5 ರೂಪಾಯಿನೋ ಜಾಸ್ತಿ ಆಗಿತ್ತು, ಆವಾಗನೇ ತೊಂದರೆ ಆಗಿತ್ತು. ಆದರೂ ಕೂಡ ಹಳೆ ರೇಟಲ್ಲೇ ಓಡಿಸ್ತಾ ಇದ್ದ. ಇವಾಗ 92 ರೂಪಾಯಿ ಆಗಿದೆ. ಬಟ್ ಇನ್ನೂ ಕೂಡ ಹಳೆ ರೇಟಲ್ಲಿ ಓಡಿಸಿದ್ರೆ ಏನು ಬಾಕಿ ಆಗಲ್ಲ. ಮೊದಲೇ ಏನು ಬಾಕಿ ಆಗ್ತಿತ್ತಿಲ್ಲ, ಇನ್ನೂ ಕೂಡ ಅದೇ ರೇಟಲ್ಲಿ ಇದ್ದರೆ ನಮಗೂ ಏನು ಬಾಕಿ ಆಗಲ್ಲ. ಇದೇ ಕೇರಳದಲ್ಲಿ ನೀವು ನೋಡೋದಾದ್ರೆ ಚಿಕ್ಕ ಗಾಡಿಗೆ ಸೆಡಾನಿಗೆ ಕಿಲೋಮೀಟ್ರ್ 18 ರೂಪಾಯಿ ಚಾರ್ಜ್ ಮಾಡ್ತಾರೆ, ಇನೋವಾಕ್ಕೆ 22 ರೂಪಾಯಿ ಚಾರ್ಜ್ ಮಾಡ್ತಾರೆ. ಸೊ ನಮ್ಮಲ್ಲಿ ಇನ್ನು 15 ರೂಪಾಯಿ ಆಗಲೇಬೇಕು. ಸೊ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಮತ್ತು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಗೈಸ್. ಇನ್ನು ನಾವು ಟ್ಯಾಕ್ಸಿ ಡ್ರೈವರ್ಗಳು ಇನ್ನೂ ಅದೇ ಕಡಿಮೆ ರೇಟ್ನ ನಾವು ಓಡಿಸ್ಕೊಂಡಿದ್ರೆ ನಮ್ಮ ದಿನಬಳಕೆ ವಸ್ತುಗಳಿಗೆ ರೇಟ್ ಜಾಸ್ತಿ ಆಗ್ತಾ ಇರ್ತದೆ. ಮತ್ತು ನಮ್ಮ ಕೈಯಲ್ಲಿ ಝೀರೋ, ಏನೂ ಇರೋದಿಲ್ಲ. ಸೊ ಇದು ಬೇಗ ಮಾತಾಡಿ ಒಂದು ತೀರ್ಮಾನ ಮಾಡಬೇಕಾಗಿದ್ದು ಕಮಿಟಿಯವರು. ಯಾಕೆಂದರೆ ಆಟೋದವರು ಕೂಡ ರೇಟ್ ಜಾಸ್ತಿ ತಗೊಳ್ತಾರೆ. ಲೋಕಲ್ ಟ್ರಿಪ್ಪಿಗೆ 40 ರೂಪಾಯಿ ತಗೊಳ್ತಿದ್ದಾರೆ. ಸೊ ನಾವು ಕೂಡ ಇನ್ನು ಅದೇ ರೇಟಲ್ಲಿ ಇದ್ದರೆ ಸರಿಯಾಗೋದಿಲ್ಲ, ನಾವು ಕೂಡ ರೇಟ್ ಜಾಸ್ತಿ ಮಾಡ್ಕೋಬೇಕು. ಟ್ಯಾಕ್ಸಿ ಯೂನಿಯನ್ ಕಡೆಯಿಂದ ಒಂದು ನೋಡಿ ಒಂದು ತೀರ್ಮಾನ ಬರಬೇಕಾಗುತ್ತೆ. ಈಗ ಕೇರಳದಲ್ಲಿ ಯಾವ ಥರ ಸಾರ ಸೆಟ್ ಆಗಿದೆ ಒಂದು ಕಿಲೋಮೀಟ್ರಿಗೆ ಇಷ್ಟು ಅಂತೇಳಿ, ಅದೇ ಥರ ಕರ್ನಾಟಕದಲ್ಲಿ ಕೂಡ ಫಿಕ್ಸ್ ಮಾಡಬೇಕಾಗುತ್ತೆ. ಸೊ ಗೈಸ್, ಈ ವಿಷಯ ನಾನು ತಿಳ್ಸೋಕ್ಕಾಗಿ ವಿಡಿಯೋ ಮಾಡಿದೆ ಗೈಸ್. ಇವತ್ತು ಡ್ಯೂಟಿ ಏನಿಲ್ಲ, ಒಂದು ಚಿಕ್ಕ ಕೆಲಸ, ಪರ್ಸ್ನಲ್ ಕೆಲಸಕ್ಕಾಗಿ ಹೋಗ್ತಾ ಇದ್ದೀನಿ. ಸೊ ಈ ವಿಷಯ ಹೇಳಬೇಕು ಅಂತಲೇ ನಾನು ಬಂದಿದ್ದೆ ಗೈಸ್. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ ಗೈಸ್. ಬಾಯ್.